ವೀಕ್ಷಕರೇ, ಚಿತ್ರದುರ್ಗ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಆ, ಕಲ್ಲಿನ ಕೋಟೆ, ವೀರವನತೆ ಓಬವ್ವ, ಚಂದ್ರವಳ್ಳಿಯ ಕೆರೆ, ಆ, ಜೋಗಿಮಟ್ಟೆಯ ಕಾಡು, ಇಲ್ಲಿನ ಸುಂದರವಾದ ಪ್ರದೇಶಗಳು ನಮಗೆ ನೆನಪಿಗೆ ಬರುತ್ತೆ. ಆದರೆ ಈ ಸುಂದರ ಆ, ಜಗತ್ತಿನ ಹಿಂದ್ಗಡೆ ಒಂದು ಕರಾಳವಾದ ಚರಿತ್ರೆ ಕೂಡ ಚಿತ್ರದುರ್ಗಕ್ಕೆ ಇದೆ. ಆ, ಇಲ್ಲಿನ ಜನ ಆ, ಯಾವ ಅಭಿವೃದ್ಧಿಯ ನಂಬಿಕೆಗಳಲ್ಲಿ ಬದುಕ್ತಾ ಇದ್ದಾರೆ ಅನ್ನೋದು ಭಾಳ ಮುಖ್ಯ. ಇಲ್ಲಿನ ಕೃಷಿ ಏನಾಗಿದೆ, ಇಲ್ಲಿನ ಜನರ ದುಡಿಮೆ ಹೇಗಿದೆ, ಆ, ಚಿತ್ರದುರ್ಗ ಯಾವ ಹಂತದಲ್ಲಿ ಅಭಿವೃದ್ಧಿಯನ್ನು ಕಂಡಿದೆ, ಆ, ಇಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥ ಆ, ಯಾವ ಥರದ ಅಭಿವೃದ್ಧಿಗಳು ಚಿತ್ರದುರ್ಗಕ್ಕೆ ಬೇಕಾಗಿದೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಆ, ಈ ವಿಷಯವನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಪ್ರಾಂಶುಪಾಲರಾದಂಥ ಆ, ಯಾದವ್ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಯಾದವ್ ರೆಡ್ಡಿ ಆ, ಅವ್ರ ಜೊತೆಗೆ ನಾವು ಮಾತಾಡ್ತಾ ದುರ್ಗದ ಒಟ್ಟು ಆ, ಸ್ಥಿತಿ ಹೇಗಿದೆ, ಜನರ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಆ, ಸರ್, ಚಿತ್ರದುರ್ಗದ ಆ, ಈ ಅಭಿವೃದ್ಧಿಯನ್ನು ನಾವು ನೋಡಿದರೆ ಯಾವ ಹಂತದಲ್ಲಿ ಅಭಿವೃದ್ಧಿ ಇದೆ ಮತ್ತು ಯಾವುದ್ರದ್ದು ಅಗತ್ಯ ಇದೆ ಅಂತ?
ನಮ್ಮ ರಾಜ್ಯದ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ನಾವು ತುಂಬ ಕಟ್ಟ ಕಡೆಯ ಸ್ಥಾನದಲ್ಲಿದ್ದೀವಿ. ವಿಶೇಷವಾಗಿ ಕೃಷಿ ವಿಚಾರದಲ್ಲಿ, ಕೈಗಾರಿಕಾ ವಿಚಾರದಲ್ಲಿ ಮತ್ತು ಮೂಲಸೌಕರ್ಯಗಳ ವಿಚಾರದಲ್ಲಿ ನಮ್ಮ ಜಿಲ್ಲೆ ವಿಶೇಷವಾಗಿ ತುಂಬಾ ಕೆಳ ಹಂತದಲ್ಲಿದೆ. ನಿಮ್ಗೆ ಹೇಳೋದಾದರೆ, ಕೃಷಿಗೆ ಸಂಬಂಧಪಟ್ಟಂತೆ ಹೇಳಿದರೆ ಒಣಭೂಮಿ ಅತ್ಯಂತ ಹೈಯೆಸ್ಟು ಇರ್ತಕ್ಕಂಥ ಜಿಲ್ಲೆ ಅಂದರೆ ನಮ್ಮದೇ. ಮತ್ತು ಬರಗಾಲಕ್ಕೆ ತುಂಬ ಫೇಮಸ್ ಆಗಿರೋದು ನಮ್ಮ ಜಿಲ್ಲೆಯೇ. ಮತ್ತು ಈ ಕೃಷಿ ಮತ್ತು ಬರಗಾಲ ಅಷ್ಟೇ ಅಲ್ಲ, ಕೈಗಾರಿಕೆ ಇಲ್ಲದೇ ಇರತಕ್ಕಂಥ ಜಿಲ್ಲೆ ಕೂಡ ನಮ್ಮದೇ. ಮತ್ತು ತುಂಬ ರಸ್ತೆ ಸೌಲಭ್ಯ ಕಡಿಮೆ ಇರ್ತಕ್ಕಂಥದ್ದು ನಮ್ಮದೇ. ನಂಜುಂಡಪ್ಪ ವರದಿಯನ್ನು ನಾವು ಅವಲೋಕನ ಮಾಡಿ ನೋಡಿದರೆ ಇಡೀ ಜಿ ಸ್ಟೇಟ್ನಲ್ಲಿ ನಮ್ಮದು ಮೊದಲು ಬರೀ ಹದಿನೆಂಟು ಜಿಲ್ಲೆ ಇದ್ದಾಗಲೇ ನಮ್ಮದು ಹದಿನೇಳನೇ ಸ್ಥಾನ ಇತ್ತು ಭಾಳ ಹಿಂದೆ. ಈಗಂತೂ ನಾವು ಅಂದ್ಕೊಂಡಂಗೆ ಅಭಿವೃದ್ಧಿ ಅಂತಕ್ಕಂಥದ್ದು ಸಾಧಿಸಿದ್ರಾಗಿದ್ದರೆ ನಾವು ಇಂಥ ಸ್ಥಿತಿ ತಲ್ ತಲುಪ್ತಿರಲಿಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ಹುಡುಕ್ತಾ ಹೋದರೆ ಬಹುತೇಕ ಈ ಮಧ್ಯ ಕರ್ನಾಟಕ ನತದೃಷ್ಟ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯೂ ಕೂಡ ಒಂದು. ಆ ಜಿಲ್ಲೆಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ರಾಜಕಾರಣ ಮಾಡುವಂತಹ ಜನ ನಮಗೆ ಸಿಗಲಿಲ್ಲ ಅನ್ನೋ ಅಂಥ ಕೊರಗು ನಮ್ಗೆ ತುಂಬ ಇದೆ. ತುಂಬ ತುಂಬ ಒಳ್ಳೊಳ್ಳೆ ಸಂಸದೀಯ ಪಟುಗಳೆಲ್ಲ ಬಂದೋಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ. ತುಂಬ ಚೆನ್ನಾಗಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ಮಾತ್ರ ಬೇರೆ ಎಲ್ಲ ಜಿಲ್ಲೆಗಿಂತ ತುಂಬ ಕೊನೆಯ ಸ್ಥಾನ ಇರ್ತಕ್ಕಂಥದ್ದು ವಿಷಾದ ಪಡುವಂಥ ವಿಚಾರ. ಅಪ್ಪರ್ ಭದ್ರಾ ಯೋಜನೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿಜಲಿಂಗಪ್ಪರ ಕಾಲದಲ್ಲಿ ಕನಸು ಪಡೆದಿರ್ತಕ್ಕಂಥ ಕನಸಿನ ಕೂಸಿದು. ಅಲ್ಲಿಂದ ಇಲ್ಲಿಯವರೆಗೂ ಸುಮಾರು ಯಾ ಐವತ್ತು ಐವತ್ನಾಲ್ಕು ವರ್ಷ ಆಗಿದೆ ಇದು ಸ್ಟಾರ್ಟಾಗಿ.
ಐವತ್ತಾರು ವರ್ಷ ಆಗಿದೆ. ಐವತ್ತಾರು ವರ್ಷ ಆದರೂ ಕೂಡ ಈ ಯೋಜನೆ ಇವತ್ತಿನವರೆಗೂ ಕೂಡ ಒಂದು ಇಪ್ಪತ್ತು ಪರ್ಸೆಂಟ್ ಕಾಮಗಾರಿ ಮುಗಿದಿಲ್ಲ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಎಂಥದ್ದು ಯೋಜನೆ ಏನಿದೆ ಅನ್ನೋ ಅಪ್ಪರ್ ಭದ್ರ ಯೋಜನೆ, ಇಷ್ಟು ದೀರ್ಘ ಕಾಲಾವಧಿ ತಗೊಂಡಿರೋಂಥ ಯೋಜನೆ ಕೂಡ ಇದೆ. ಬೇರೆಲ್ಲ ಯೋಜನೆಗಳು ಕಾಲಾವಧಿಯಲ್ಲಿ ನಿಶ್ಚಿ ನಿಗದಿತ ಕಾಲಾವಧಿಯಲ್ಲಿ ಮುಗಿದೋಗ್ಬಿಟ್ಟಿದ್ದಾವೆ. ಟೈಮ್ ಬೌಂಡ್ ಅಂತ ಕರಿತೀವಿ. ಆ ಕೈ ಟೈಮ್ ಬೌಂಡಿಗೆ ತಕ್ಕಂತೆ ಕೆಲಸ ಮುಗಿದೋಗಿದ್ದಾವೆ ಮತ್ತು ನೀರು ಹಾಯಿಸಿದೆ ಮತ್ತು ರೈತರು ಸಮೃದ್ಧಿಯಾಗಿ ಜೀವನ ಬೆಳೀತಾ ಇದ್ದಾರೆ. ಅಪ್ಪರ್ ಭದ್ರ ಯೋಜನೆ ಅನ್ನೋಂಥದ್ದು ವಿಶೇಷವಾಗಿ ಒಣಭೂಮಿಗೆ ನೀರುಣಿಸುವಂತಹ ಒಂದು ಡ್ರಿಪ್ ಇರಿಗೇಷನ್ ಪ್ರಾಜೆಕ್ಟ್ ಅದು. ಮತ್ತು ಕೆರೆಗಳನ್ನು ತುಂಬಿಸುವಂಥ ಯೋಜನೆ. ಮುನ್ನೂರ ಅರವತ್ತೇಳು ಕೆರೆಗಳನ್ನು ತುಂಬಿಸಬೇಕು. ಜೊತೆಗೆ ಸುಮಾರು ಎರಡೂವರೆ ಲಕ್ಷ ಹೆಕ್ಟೇರು, ಐದು ಲಕ್ಷ ಹೆಕ್ಟೇರು ಭೂಮಿಗೆ ನೀರನ್ನು ಉಣಿಸ್ಬೇಕು ಅಂತ ಒಂದು ಯೋಜನೆ ಅದು. ಈ ಯೋಜನೆಗೆ ಸಂಬಂಧಪಟ್ಟಂತೆ ಅಪ್ಪರ್ ಭದ್ರಾ ನದಿಯಿಂದ ಹನ್ನೆರಡು ಪಾಯಿಂಟ್ ಐದು ಸೊನ್ನೆ ಟಿ ಎಮ್ ಸಿ, ತುಂಗಭದ್ರಾ ನದಿಯಿಂದ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಸೊನ್ನೆ ಟಿ ಎಮ್ ಸಿ, ಒಟ್ಟಿಗೆ ಇಪ್ಪತ್ತೊಂಬತ್ತು ಪಾಯಿಂಟು ತೊ ಒಂಬತ್ತು ಸೊನ್ನೆ ಟಿ ಎಮ್ ಸಿ ನೀರು ಇಲ್ಲಿ ಲಭ್ಯ ಮಾಡಿರ್ತಕ್ಕಂಥದ್ದು, ಅಲೋಕೇಟ್ ಮಾಡಿರ್ತಕ್ಕಂಥದ್ದು. ಇದುವರೆಗೂ ಕೂಡ ಈ ನೀರನ್ನು ಬಳಸ್ಕೊಳ್ಳೋದಕ್ಕೆ, ಈ ನೀರಿಗೆ ಸಂಬಂಧಪಟ್ಟಂಥ ಕಾಮಗಾರಿಯನ್ನು ಜಾರಿಗೆ ತರೋದಕ್ಕೆ ನಾವು ಅಂದ್ಕೊಂಡಂಥ ಪ್ರಗತಿಯನ್ನು ಸಾಧಿಸೋಕ್ಕೆ ಆಗಿಲ್ಲ. ಅದು ವಿಶೇಷವಾಗಿ ಚಿತ್ರದುರ್ಗ ಅದು ಆರು ತಾಲೂಕು, ಮತ್ತು ತುಮಕೂರಿನ ಎರಡು ತಾಲೂಕು, ಮತ್ತು ಇದು ಜಗಳೂರು ದಾವಣಗೆರೆ ಒಂದು ತಾಲೂಕು, ಟೋಟಲಿ ಆರು ಒಂದು ಒಟ್ಟು ಒಂಬತ್ತು ತಾಲೂಕು, ಒಂಬತ್ತು ತಾಲೂಕಿಗೆ ನೀರುಣಿಸುವಂಥ ಯೋಜನೆ ಇದು. ಇವೆಲ್ಲ ಬರಗಾಲ ಪೀಡಿತ ಪ್ರದೇಶಗಳೇ. ಸಿಕ್ಕಾಪಟ್ಟೆ highest B P L card ಇರೋಂಥ ತಾಲೂಕುಗಳಿವೆಲ್ಲ. ಈ ತಾಲೂಕಿಗೆ ಬೇರೆ ಎಲ್ಲೂ ನೀರಿನ ಸೌಲಭ್ಯ ಇಲ್ಲ. ಇದೊಂದೇ ಆಶಾಕಿರಣ ಇದ್ದಿದ್ದು ಯಾವುದು? ಅಪ್ಪರ್ ಭದ್ರ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ ಅಂತ ಜನ ಜಾತಕ ಪಕ್ಷಿ ಕಾದು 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 ಐವತ್ತು ವರ್ಷ ಕಾದಿದ್ದೀವಿ. ನಾನು ಚಿಕ್ಕ ಹುಡುಗಿದ್ದಾಗ ಪ್ರಾರಂಭ ಆಗಿರ್ತಕ್ಕಂಥ ಯೋಜನೆ ನನಗೀಗ ಅರವತ್ತೊಂಬತ್ತು ವರ್ಷ, ನಾನು ಇನ್ನೂ ಕಾಯ್ತಾ ಇದ್ದೀನಿ ಯಾವತ್ತಾರು ಒಂದು ಸರಿ ಒಂದಲ್ಲ ಒಂದು ಸರಿ ನೀರು ಬರುತ್ತೆ ಅಂತ. ದುರಂತ ಅಂದರೆ ಈಗಿನ ಕಾಮಗಾರಿ ವೇಗ ನೋಡಿದ್ರೆ ಇನ್ನು ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಅದಕ್ಕೊಂದು ಅದಕ್ಕೆ ಮುಖ್ಯವಾದ ಕಾರಣ ಅಂದರೆ ಅನುದಾನದ ಕಾಲ ಕಾಲಕ್ಕೆ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ. ಅದು ಸೆಂಟ್ರಲ್ ಗೌರ್ಮೆಂಟ್ನವರು ದಿಢೀರ್ನೆ ಒಂದು ಐದು ವರ್ಷಕ್ಕೆ ಕೆಳಗಡೆ ಒಂದು ಘೋಷಣೆ ಮಾಡಿದರು, ಇದನ್ನು ರಾಷ್ಟ್ರೀಯ ಯೋಜನೆಯಾಗಿ ಕನ್ವರ್ಟ್ ಮಾಡ್ತೀವಂತ. ರಾಷ್ಟ್ರೀಯ ಯೋಜನೆ ಮಾಡೋಕ್ಕೆ ಒಂದು ಮಾನದಂಡ ಇದೆ. ಏನು ಮಾನದಂಡ ಅಂದರೆ ಎರಡು ಲಕ್ಷ ಹೆಕ್ಟೇರ್ಗಿಂತ ಜಾಸ್ತಿ ಜಮೀನಿಗೆ ನೀರು ಉಣಿಸೋ ಅಂಥ ಪ್ರಾಜೆಕ್ಟ್ಗೆ ರಾಷ್ಟ್ರೀಯ ಯೋಜನೆ ಮಾಡ್ಬೋದು ಅಂತ. ಅದು ಆಧಾರದ ಮೇಲೆ ನಾವು ರಾಷ್ಟ್ರೀಯ ಯೋಜನೆ ಮಾಡ್ತೀವಂತ ಪದೇ ಪದೇ ಹೇಳಿದರು. ನಾರಾಯಣ ಸ್ವಾಮಿ ಅಂತ ಇಲ್ಲಿ ಕೇಂದ್ರ ಸಚಿವರಾಗಿದ್ದರು, ಅವರಂತೂ ಇದನ್ನು ಸಾಕಷ್ಟು ಎನ್ಕ್ಯಾಶ್ ಮಾಡಿದರು. ಪ್ರತಿ ಪ್ರತಿ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ರಾಷ್ಟ್ರೀಯ ಯೋಜನೆ ಮಾಡಿಬಿಟ್ಟಿದ್ದೀವಿ, ಇದು ತುಂಬ ಪ್ರಯೋಜನ ಆಗುತ್ತೆ, ಇನ್ನು ಮುಂದೆ ಉಳಿದ ದುಡ್ಡುಗಳೆಲ್ಲ ನಾವೇ ಕೊಡ್ತೀವಿ, ನೀವು ರೈತರು ನೆಮ್ಮದಿಯಾಗಿರ್ಬೋದು, ನೀರು ಬಂದೇ ಬರುತ್ತೆ ಅಂತ ಇನ್ನೇನು ಬಂದೇ ಬಿಡುತ್ತೆ ಅನ್ನೋ ರೀತಿಯಲ್ಲಿ ಮೂರು ತಿಂಗಳಿಗೆ ಒಂದ್ಸರಿ ಪತ್ರಿಕಾಗೋಷ್ಠಿ ಮಾಡಿ ಸಿಕ್ಕಾಪಟ್ಟೆ ಆಸೆ ಹುಟ್ಟಿಸಿದ್ರು.
ಅದೇ ರೀತಿ ಈಗ ಬಂದಿರೋರು ಅದೇ ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ. ಐದು ಸಾವಿರದ ಮುನ್ನೂರು ಕೋಟಿ ಬಡ್ಜೆಟ್ನ ಬಿಡುಗಡೆ ಮಾಡಿದ್ದು ನಿಜ, ಆದರೆ ಅದನ್ನ ಬಿಡುಗಡೆ ಮಾಡಲಿಲ್ಲ. ಯಾಕೆ ಬಿಡುಗಡೆ ಮಾಡಲಿಲ್ಲ ಅಂತಂದರೆ ಅದಕ್ಕೆ ಕ ತಾಂತ್ರಿಕ ಕಾರಣ ತೋರಿಸ್ತಾರೆ. ಏನು ಅಂದರೆ, ನಾವು ಡ್ರಿಪ್ ಇರಿಗೇಷನ್ ಕೊಟ್ಟಿರೋದು, ಇದೆಲ್ಲ ಕೆಲಸ ಮುಗಿದ ಮೇಲೆ ಕೊಡ್ತೀವಿ ಅಂತಕ್ಕಂಥ ಈಗ ವಿಶೇಷವಾಗಿರ್ತಕ್ಕಂಥ ಒಂದು ಜಾರಿಗೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ತಪ್ಪು, ಇದು ಮಹಾ ಮೋಸ. ಇದು ರೈತರ ಜ ಬಾಳಲ್ಲಿ ಬೆಳಕನ್ನು ಚೆಲ್ಲುವಂಥ ಈ ಯೋಜನೆ ಚೆಲ್ಲಾಟ ಆಡ್ತಿದ್ದಾರೆ. ಸ್ಪೆಷಲಿ ಕೇಂದ್ರ ಸರ್ಕಾರ ಅಂತೂ ಬಹುದೊಡ್ಡ ಮೋಸ ಮಾಡಿದೆ. ಐದು ಸಾವಿರದ ಮುನ್ನೂರು ಕೊಡ್ತೀವಿ ಅಂತೇಳಿ, ಕೋಟಿ ಕೊಡ್ತೀವಿ ಅಂತೇಳಿ ಕಾರಣ ಇಲ್ದಲೇ ಈ ಯೋಜನೆಗೆ ಹಣವನ್ನು ತಡೆಗಟ್ಟಿದ್ದಾರೆ. ದ್ವೇಷ ರಾಜಕಾರಣ, ದ್ವೇಷ ರಾಜಕಾರಣಕ್ಕೋಸ್ಕರ ಸೋತರು ಅನ್ನೋ ಕಾರಣಕ್ಕೆ, ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ ಸೋತರು ಅನ್ನೋ ಕಾರಣಕ್ಕೆ ಕೊಟ್ಟಿರೋ ದುಡ್ಡನ್ನು ವಾಪಸ್ ತಗೋಣ ಅಂತ ಅತ್ಯಂತ ಹೇಯವಾದ ಕ್ರಮಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಬಹುತೇಕ ಇಂಥ ಸಣ್ಣ ರಾಜಕಾರಣ, ಚಿಲ್ಲರೆ ರಾಜಕಾರಣ ಅಂತಾರೆ ಇದನ್ನು. ಇಂಥ ದ್ವೇಷ ರಾಜಕಾರಣ ಬಿಡಬೇಕು ಕೇಂದ್ರ ಸರ್ಕಾರ. ನಮ್ಮಂಥ ಜಿಲ್ಲೆಗಳಿಗೆ ಸ್ಪೆಷಲಿ ಚಿತ್ರದುರ್ಗ, ನಾವು ಬಿ ಪಿ ಎಲ್ ಕಾರ್ಡ್ ಸಿಕ್ಕಾಪಟ್ಟೆ ಜಾಸ್ತಿ ಇರೋವಂಥದ್ದು, ತಲಾ ಆದಾಯ ಕಡಿಮೆ ಇರ್ತಕ್ಕಂಥದ್ದು, ಇಲ್ಲಿ ಮೂಲಸೌಕರ್ಯ ಕೊರತೆ ಇರೋಂಥದ್ದು, ಕೈಗಾರಿಕೆ ಇಲ್ಲದೆ ಇರ್ತಕ್ಕಂಥದ್ದು, ಭಕ್ತಿ ಬಡತನ ಇರೋಂಥ ಜನ, ಅದು ಬಡ ಬುಡಕಟ್ಟು ಜನ ಇರ್ತಕ್ಕಂಥ ಜನ ಜನ S C S T highest population ನಮ್ಮ ಜಿಲ್ಲೆಯಲ್ಲಿ ಇರೋದು. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ನಮ್ಮ ಜಿಲ್ಲೆಗೆ ಕೊಡಬೇಕಾಗಿರ್ತಕ್ಕಂಥ ನ್ಯಾಯಬದ್ಧವಾಗಿ ಕೊಡಬೇಕಾಗಿರ್ತಕ್ಕಂಥ ಅನುದಾನವನ್ನು ಕೊಡದೆ ದ್ರೋಹ ಮಾಡ್ತಾಯಿದೆ ಕೇಂದ್ರ ಸರ್ಕಾರ. ನಿಜವಾಗ್ಲೂ ಕೂಡ ಯಾರು ಕ್ಷಮಿಸೋಕ್ಕಾಗ್ದಿರೋಂಥದ್ದು. ನಮಗೆ ಬರಗಾಲ ಬಂದಿದೆ ಭೀಕರವಾಗಿ ಅಂತ ಗೊತ್ತಿದ್ದು ಕೂಡ ಕನಿಷ್ಠ ಪಕ್ಷ ಈ ಈ ಕಾರ್ಯ ಈ ಕಾರ್ಯ ಕಾಮಗಾರಿ ಚುರುಕಾಗಿದ್ದರೆ ನಮ್ಗೆ ಇವತ್ತೆಲ್ಲ ನಾಳೆ ಒಂದು ಸ್ವಲ್ಪ ನೀರು ಬರ್ತಿತ್ತು ಅಂತ ಆಸೆ ಉಟ್ಕೊಂಡಿದ್ವಿ. ಈಗ ಅವ್ರು ಕೊಡೋದೇ ಇಲ್ಲ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳ್ತಿದ್ದಾರೆ. ಈಗ ಹೊಸ ಈಗ ಗೋವಿಂದ ಕಾರಜೋಳ ಬಂದು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಖಂಡಿತ ಐದು ಸಾವಿರ ಮುನ್ನೂರು ಕೋಟಿ ನಾವು ತಂದೇ ತರ್ತೀವಿ ಅಂತ. ಎಲ್ಲಿಂದ ತರ್ತಾರೆ ಇವರು? ಈ ಈಗ ಬಿಡುಗಡೆ ಮಾಡಿದ್ದೇ ತರೋಕ್ಕಾಗ್ತಾಯಿಲ್ಲ ಅವರು, ಇನ್ನು ಯಾವ ಐದು ಸಾವಿರ ಮುನ್ನೂರು ಕೋಟಿ ಗಾಳಿಯಲ್ಲಿ ಗುಂಡು ಹೊಡೆಯುವಂಥ ಕೆಲಸ ಬಿಟ್ಬಿಡ್ಬೇಕು. ಒಟ್ಟಿಗೆ ಸುಳ್ಳಿನ ಸರಮಾಲೆಯನ್ನೇ ಸ್ಟಾರ್ಟ್ ಮಾಡಿದ್ದಾರೆ. ಈ ಸ್ಪೆಷಲಿ ಅವ್ರ ಮನೆದೇವರು ಸುಳ್ಳು ದೇವರು ಅಂತ ಕಾಣುತ್ತೆ ನನಗೆ ಬಹುತೇಕ. ಬಿ ಜೆ ಪಿಯವರಷ್ಟು ಸುಳ್ಳು ಖಂಡಿತ ಯಾರೂ ಮಾ ಹೇಳಿಲ್ಲ ಈ ವಿಚಾರದಲ್ಲಿ. ಆ ಕಾರಣಕ್ಕೋಸ್ಕರ ಈ ಸರಿ ಈ ನಮ್ಮ ಜನತೆಯ ಮಹಾ ಕನಸಾಗಿರ್ತಕ್ಕಂಥ, ನಮ್ಮ ಜಿಲ್ಲೆಯ ಮಹಾ ಕನಸಾಗಿರ್ತಕ್ಕಂಥ ಭದ್ರಾ ಯೋಜನೆ ಯೋಜನೆಗೆ ಕಲ್ಲು ಎಳ್ಳು ನೀರು ಬಿಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನನ್ನ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಯಾಕಂದರೆ ಜಾಸ್ತಿ ಹುಟ್ಟಿಸಿ ಕೈ ಬಿಡಬಾರ್ದಾಗಿತ್ತು. ಆಸೆ ಹುಟ್ಟಿಸ್ತಾ ಇದ್ದರೆ ನಮಗೊಂಥರ ಆಗ್ತಿತ್ತು. ಐದು ಸಾವಿರ ಮುನ್ನೂರು ಕೊಟ್ಟಿದ್ದರೆ ಕಾಲು ಭಾಗ ದುಡ್ಡದು, ನಮ್ಮ ಯೋಜನೆ ಕಾಲು ಭಾಗ ದುಡ್ಡು ಬಂದಿದ್ದರೆ ಇಷ್ಟೊತ್ತಿಗೆ ಕಾಮಗಾರಿ ತುಂಬ ವೇಗ ತಗೊಳ್ತಾಯಿತ್ತು. ಹಾಗಾಗಿ ಜನತೆಗೆ ಮಹಾ ಮೋಸ ಮಾಡಿದೆ. ಅವ್ರನ್ನ ದಯವಿಟ್ಟು ಯಾರೂ ನಂಬೇಡಿ. ನಂಬುವಂಥ ಸ್ಥಿತಿಯಲ್ಲಿ ಅವ್ರು ನಡ್ಕೊಂಡಿಲ್ಲ. ಇದು ಜನವಿರೋಧಿ ಎಂಥದ್ದು ಕಾರ್ಯ ಕಾರ್ಯಕ್ರಮ ಅವ್ರದ್ದು, ಅವರು ಕಾರ್ಯ ಮಾಡ್ತಿದ್ದಾರೆ. ಅವ್ರ ನಡೆ ನುಡಿ ಸರಿ ಇಲ್ಲ ಈ ವಿಚಾರದಲ್ಲಿ. ಹಾಗಾಗಿ ಇದೊಂದು ಅಕ್ಷಮ್ಯ ಅಪರಾಧ. ಖಂಡಿತ ಈ ಜಿಲ್ಲೆಗೆ ಕ್ಷಮೆಗೆ ಅರ್ಹರಲ್ಲ ಅವರು.
ಹಾಗಾದರೆ upperbhadra ಯೋಜನೆ ಪೂರ್ಣಗೊಳ್ಳೋದ್ರಿಂದ ಇಲ್ಲಿನ ರೈತರಿಗೆ ಆಗೋ ಅನುಕೂಲ ಏನಿದೆ ಸರ್? ಅಂದರೆ ಇಲ್ಲಿನ ರೈತರ ಪರಿಸ್ಥಿತಿ ಹೇಗಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಚಿತ್ರದುರ್ಗದ ಆರು ತಾಲೂಕುಗಳಲ್ಲಿ ಹೊಸದುರ್ಗ ಆಗಿರ್ಬೋದು, ಚಳ್ಳಕೆರೆ, ಮೊಳಕಾಲ್ಮೂರು ಈ ಥರದ ಪ್ರ ಪ್ರದೇಶಗಳಿದ್ದಾವೆ. ನಾವು ಕೇಳಿದ್ದೀವಿ ಕೂಡ, ಅಲ್ಲೆಲ್ಲ ಭಾಳಷ್ಟು ಬರಗಾಲ ಆವರಿಸಿರುತ್ತೆ, ಬಿತ್ತನೆಯನ್ನು ಕೂಡ ನೆಡ್ಸೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಮಾತುಗಳನ್ನ ಕೇಳ್ತಾ ಇದ್ದೀವಿ. ಸೊ ಈ ಅಪ್ರ upperbhadra ಅವ್ರಿಗೆ ಭರವಸೆ ಆಗುತ್ತಾ ಅಂತ ಹೇಳಿ?
ಖಂಡಿತ ಸರ್. ಯಾಕಂದರೆ ಇಲ್ಲಿ ಕೃಷಿ ಬಿಟ್ಟರೆ ಪ್ರಧಾನವಾದ ಉದ್ಯೋಗ ಯಾವುದೂ ಇಲ್ಲ. ನೂರಕ್ಕೆ ಎಪ್ಪತ್ತೆರಡು ಪರ್ಸೆಂಟು ನಮ್ಮ ಜಿಲ್ಲೆಯಲ್ಲಿ ರೈತರಿರೋದು. ಕೃಷಿನೇ ಪ್ರಧಾನವಾದ ಉದ್ಯೋಗ. ಮಳೆಯನ್ನು ಅವಲಂಬಿಸಿ ಜೀವನ ಮಾಡ್ತಿರೋದು. ಮಳೆ ಇಲ್ದಿರೋ ಟೈಮ್ನಲ್ಲಿ ಅವರು ಗೋಗರಿತಿದ್ದಾರೆ, ಕುಡಿಯೋ ನೀರಿಗೋಸ್ಕರ ಗೋಗರಿತಿದ್ದಾರೆ. ಬೇರೆ ಕೃಷಿ ಹಂಗಿರಲಿ, ಜಾನುವಾರುಗಳು ನೀರಿಲ್ಲದೆ ಸಾಯ್ತಿದೆ ನಮ್ಮ ಜ ನಮ್ಮ ನಮ್ಮ chitradurga ಜಿಲ್ಲೆಯಲ್ಲಿ. ಪರ್ಯಾಯ ಉದ್ಯೋಗಗಳು ಏನಿಲ್ಲ, ವೆರಿ ಇಂಪಾರ್ಟೆಂಟ್. ಭಾಳ ಮುಖ್ಯವಾಗಿ ನಮ್ಮ ಜಿಲ್ಲೆಯಲ್ಲಿ ಪರ್ಯಾಯವಾಗಿ ಯಾವ ಉದ್ಯೋಗಗಳ ಅವಕಾಶಗಳು ಇಲ್ಲ ಇಲ್ಲಿ. ಆ ಕಾರಣಕ್ಕೆ ಕೃಷಿ ಬಿಟ್ಟರೆ ಬೇರೆ ಯಾವ ಮಾರ್ಗಗಳು ಇಲ್ಲ. ಆ ಕೃಷಿಗೆ ಜೀವ ತುಂಬೋದಂದರೆ ನೀರಾವರಿ. ಆ ನೀರಾವರಿ ಕಾಲ್ಭಾಗ ಆಗುತ್ತೆ ಅಟ್ಲೀಸ್ಟು ನಮ್ಮ ಜಿಲ್ಲೆಗೆ. ನಮ್ಮ ಇಡೀ ಈ ಕಾಮು ಎಂಥದ್ದು upperbhadra ಕರೆಕ್ಟಾಗಿ ಕಾರ್ಯಗತ ಆದರೆ ಕಾಲು ಭಾಗ ಜಮೀನು ಹನಿ ನೀರಾವರಿ ಆಗುತ್ತೆ. ಅಷ್ಟರ ಮಟ್ಟಿಗಾದರೂ ಕೂಡ ನಾವು ಬವಣೆಯಿಂದ ಬರ ಬರ್ತೀವಿ, ಬರದ ಬವಣೆಯಿಂದ. ಆ ಕಾರಣಕ್ಕೋಸ್ಕರ ನಮ್ಮ ಜೀವನ ಆಧಾರ ಆಗಿರ್ತಕ್ಕಂಥ ಅಪ್ಪರ್ ಭದ್ರನ ಕೂಡಲೇ ಅದನ್ನು ತುರ್ತಾಗಿ ಕಾಮಗಾರಿನ ಹೀಗೆ ಚಲನೆಗೊಳಿಸ್ ಚಾಲನೆಗೊಳಿಸ್ಬೇಕು ಅಂಥ ಸರ್ಕಾರ ಬರ್ಬೇಕು ನಮಗೆ. ಆ ಸರ್ಕಾರ ಬರಬೇಕು ಅಂದರೆ ಇಚ್ಛಾಶಕ್ತಿ ಇರೋಂಥ ಜನ ರಾಜಕಾರಣಿಗಳು ಬರಬೇಕು. ಈಗಂತೂ ಇಚ್ಛಾಶಕ್ತಿ ತೋರಿಸಿಲ್ಲ ಯಾರು ಈ ಬಿ ಜೆ ಪಿಯವರು. ಈ ಇಚ್ಛಾಶಕ್ತಿ ಇರೋಂಥ ಜನಗಳಿಗೆ ಒಂದು ಸಲ ಒಂದು ಕೊಟ್ಟು ನೋಡ್ಬೇಕು ನಾವು ಮತವನ್ನು ಅಂತ ನನ್ನ ಆಸೆ.
ಅದೇ ಸರ್.